ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವಾಗ ಸೀರೆಗೆ ಫಾಲ್ ಹಾಕೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲು ಸೀರೆ ಉಲ್ಟಾ ಹಾಕ್ಕೊಳ್ಬೇಕು ನೀವು. ಸೀರೆ ಉಲ್ಟಾ ಹಾಕ್ಕೊಂಡು ಫಾಲ್ನ ಫೋಲ್ಡಿಂಗ್ ಮಾಡ್ಕೊಬೇಕು ಫ್ರೆಂಡ್ಸ್. ಹೀಗೆ ಫೋಲ್ಡಿಂಗ್ ಮಾಡಿಕೊಂಡು ಹೀಗೆ ಇಟ್ಕೊಬೇಕು. ಇಂಚ್ ಟೇಪ್ ತೊಗೊಂಡು ನೀವು ಸ್ಯಾರಿ ಎಂಡಿಂಗ್ ಇದೆ ನೋಡಿ, ಆ ಎಂಡಿಂಗಿಂದ ಈ ಕಡೆ ಫಾಲ್ವರೆಗೂ ಹತ್ತು ಇಂಚ್ ಇರಬೇಕು ಫ್ರೆಂಡ್ಸ್. ಹತ್ತು ಇಂಚ್ ಇರಬೇಕು. ಹತ್ತು ಇಂಚ್ಗೆ ನೀವು ಮಾರ್ಕ್ ಹಾಕಬೇಕು ಫ್ರೆಂಡ್. ಹತ್ತು ಇಂಚ್ ಬಿಟ್ಟು ಆಮೇಲೆ ಸೀರೆ ಫಾಲ್ ಹಾಕಬೇಕು ನೋಡಿ. ಹೀಗೆ ಮಾರ್ಕ್ ಹಾಕ್ಕೊಳ್ಳಿ. ಇದು ಫಾಲ್ ಇಟ್ಕೊಳ್ಳಿ, ಫಾಲ್ನ ಇಲ್ಲಿಟ್ಕೊಳ್ಳಿ. ಹತ್ತು ಇಂಚ್ ಬಿಟ್ಟರೆ ಸಾಕು ಫ್ರೆಂಡ್ಸ್. ಹತ್ತು ಇಂಚಿಂದ ನೀವು ಫಾಲ್ ಹಾಕಬೇಕು. ಇಲ್ಲೊಂದು ಪಿನ್ ಹಾಕ್ಕೊಳ್ಳಿ, ಯಾಕಂದರೆ ಜರುಗುತ್ತೆ ಅಂತ ಅಷ್ಟೇ ಫ್ರೆಂಡ್ಸ್. ಇದು ಇಲ್ಲಿ ಪಿನ್ ಹಾಕೋದು ಜರುಗಿದ್ರೆ ಕ್ರಾಸ್ ಕ್ರಾಸಾಗಿ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಅದು ಸ್ಟ್ರೈಟ್ ಬರಲಿ ಅಂತ ಪಿನ್ ಹಾಕ್ಕೊಂಡಿದ್ದೀವಿ. ಹೀಗೆ ಸ್ಟಿಚ್ ಹಾಕ್ಕೊಂಡು ಹೋಗ್ಬೇಕು. ಸೀರೆ ಸ್ಟ್ರೈಟ್ ಇರಬೇಕು, ಫಾಲು ಸ್ಟ್ರೈಟ್ ಇರಬೇಕು ಫ್ರೆಂಡ್ಸ್. ಸ್ವಲ್ಪ ಸೀರೆ ಕ್ರಾಸ್ ಆದ್ರೂ ನೀಟಾಗಿ ಬರಲ್ಲ, ಅದನ್ನು ನೋಡ್ಕೊಂಡು ನೀವು ಮಾಡಬೇಕು ಫ್ರೆಂಡ್ಸ್. ನಿಧಾನಕ್ಕೆ ಹಾಕ್ಕೊಂಡು ಹೋಗ್ಬೇಕು ಸ್ಟಿಚಿಂಗ್ನ. ನೋಡಿ, ಆ ಥರ ಜರುಗಿಸ್ಕೊಂಡು ಸೀರೆನೂ ಸ್ಟ್ರೈಟ್ ಇರಬೇಕು, ಈ ಫಾಲು ಸ್ಟ್ರೈಟ್ ಇರಬೇಕು. ನೀವು ಸ್ವಲ್ಪ ಸೀರೆ ಹಿಂಗೆ ಕ್ರಾಸ್ ಆಯಿತು ಇದಾಯಿತು ಅಂದ್ರೂ ಸರಿಯಾಗಿ ಬರಲ್ಲ ಫ್ರೆಂಡ್ಸ್, ರಿಂಕಲ್ಸ್ ಬಂದ್ಬಿಡುತ್ತೆ. ನೋಡಿ, ಹೀಗೆ ಸ್ಟಿಚ್ ಹಾಕ್ಕೊಂಡು ಹೋಗ್ಬೇಕು.
ನೋಡಿ, ಆ ಥರ ಎಳ್ಕೊಂಡು ನೀವು ಸ್ಟ್ರೈಟಾಗಿ ಇಟ್ಕೊಬೇಕು ಫ್ರೆಂಡ್ಸ್ ಸ್ಯಾರಿನ. ಯಾಕಂದರೆ ಇದು ಮೈಸೂರು ಸಿಲ್ಕ್ ಸ್ಯಾರಿ ಇದು. ಇದೇನಂದರೆ ಸ್ವಲ್ಪ ಜಾರುತ್ತೆ, ಹಾಗಾಗಿ ನೀವು ನೀಟಾಗಿ ಇಟ್ಕೊಂಡು ಹಾಕ್ಬೇಕು ಫ್ರೆಂಡ್ಸ್. ಸಿಲ್ಕ್ ಸ್ಯಾರಿ ಅಂದರೆ ಜಾರುತ್ತೆ, ಬೇರೆ ಥರ ಸ್ಯಾರಿ ಅಂದರೆ ರೇಷ್ಮೆ ಸೀರೆ ಇದೆಲ್ಲ ಅಂದರೆ ಪರವಾಗಿಲ್ಲ, ಅದು ಸ್ವಲ್ಪ ಸ್ಟಿಫಾಗಿರುತ್ತೆ. ಇದಂದರೆ ಸ್ವಲ್ಪ ಸಿಲ್ಕ್ ಸ್ಯಾರಿ ಇರೋದ್ರಿಂದ ಸ್ಮೂತ್ ಇದೆ ತುಂಬ ಇದು ಸ್ಯಾರಿ, ಹಂಗಾಗಿ ಜರುಗ್ತಾ ಇರುತ್ತೆ. ನೀವು ನೋಡ್ಕೊಂಡು ಹಾಕ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್ ನೀಟಾಗಿ. ನೋಡಿ, ಆ ಥರ ಮಾಡಿಕೊಂಡು ಸೀರೆನ ಈ ಥರ ಸ್ಟ್ರೈಟಾಗಿ ಇಟ್ಕೊಂಡು, ಸ್ಟ್ರೈಟಾಗಿರಬೇಕು, ಫಾಲು ಸ್ಟ್ರೈಟಾಗಿರಬೇಕು, ಸ್ಯಾರಿನೂ ಸ್ಟ್ರೈಟಾಗಿರಬೇಕು ಫ್ರೆಂಡ್ಸ್. ಆವಾಗ ನಿಮಗೆ ರಿಂಕಲ್ಸ್ ಬರಲ್ಲ. ಈ ಥರ ನೀವು ಮಿಷಿನ್ ಸ್ಟಿಚ್ ಹಾಕಿದ್ರೆ ದಿನಕ್ಕೆ ಇಪ್ಪತ್ತು ಸೀರೆಗೆ ನೀವು ಸ್ಟಿಚ್ ಮಾಡ್ಬೋದು ಫ್ರೆಂಡ್ಸ್. ಫಾಲ್ ಹಾಕ್ಬೋದು ದಿನಕ್ಕೆ, ಫಾಲ್ ಹಾಕ್ಬಿಟ್ಟು ಜಿಗ್ಜಾಗ್ ಮಾಡ್ಬೋದು. ನೋಡಿ, ಈ ಥರ ಸ್ಟ್ರೈಟಾಗಿರಬೇಕು. ತುಂಬ ಈಸಿ ಫ್ರೆಂಡ್ಸ್ ಇದು ಫಾಲ್ ಹಾಕೋದು ತುಂಬ ಈಸಿ. ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೊಂಡು ಹೋದರೆ ಬೇಗ ಹಾಕ್ಬಿಡ್ಬೋದು. ಇಪ್ಪತ್ತು ಸೀರೆಗೆ ಹಾಕ್ಬೋದು ಫ್ರೆಂಡ್ಸ್. ನೀವು ಕರೆಕ್ಟಾಗಿ ಕೂತ್ಕೊಂಡು ಮಾಡ್ತೀನಿ ಅಂದರೆ ಇಪ್ಪತ್ತು ಸೀರೆಗೆ ನೀವು ಫಾಲ್ ಹಾಕ್ಬೋದು. ಇಲ್ಲಾಂದರೆ ನಿಮಗೆ ಏನಾದರೂ ಈ ಥರ ಕಷ್ಟ ಆಯಿತು ಅಂದರೆ ಫಸ್ಟು ನೀವು ಸೀರೆ ಕೆಳಗೆ ಹಾಕ್ಕೊಂಡು ನೀವು ಫಸ್ಟು ಈ ಥರ ಗುಂಡ್ಪಿನ್ಗಳು ಹಾಕ್ಕೊಂಬಿಟ್ರೆ, ಈ ಸೈಡಲ್ಲೆಲ್ಲ ಈ ಥರ ಗುಂಡ್ಪಿನ್ಗಳು ಹಾಕ್ಕೊಂಬಿಟ್ರೆ ಆವಾಗ ನಿಮಗೆ ಇನ್ನೂ ಈಸಿ. ಈ ಥರ ಜಾರುತ್ತೆ ಅನ್ನೋದೇನಾದರೂ ನಿಮ್ಗೆ ಇದಾಗಿದ್ರೆ ಫಾಲ್ ಸೀರೆ ಎರಡು ಕೆಳಗಡೆ ಹಾಕ್ಕೊಂಡು ಕ್ಲೀನಾಗಿ ಈ ಥರ ಸ್ಟ್ರೈಟ್ ಮಾಡಿಕೊಂಡು ಗುಂಡ್ಪಿನ್ ಹಾಕ್ಕೊಂಬಿಡಿ. ಆವಾಗ ಇನ್ನೂ ಜಾರಲ್ಲ ನಿಮಗೆ. ಗುಂಡ್ಪಿನ್ ಹಾಕ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಹೀಗೆ ಇದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಕ್ರಾಸ್ ಆಗಿದೆ ಅದಕ್ಕೆ ಕಟ್ ಮಾಡ್ತಾ ಇದ್ದೀನಿ. ಈಗ ಫೋಲ್ಡಿಂಗ್ ಮಾಡ್ಕೊಳ್ಳಿ.
ಈಗ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಇಲ್ಲಿಗೆ ಸ್ಟಿಚ್ ಮಾಡಿ ನಿಲ್ಲಿಸಿ ಫ್ರೆಂಡ್ಸ್, ಇಲ್ಲ ಆಮೇಲೆ ಹಾಕೋಣ. ಮತ್ತು ಫಸ್ಟ್ ಹಾಕಿದ್ರಲ್ಲ ಅಲ್ಲಿಗೆ ಹೋಗೋಣ. ನೋಡಿ ಇಲ್ಲಿ ಇಲ್ಲೊಂದು ಸ್ಟಿಚ್ ಹಾಕ್ಕೊಳ್ಳಿ, ರಫ್ ಮಾಡ್ಕೊಳ್ಳಿ ಇಲ್ಲಿ. ಇವಾಗ ಪಿನ್ ತೆಗೆದ್ಬಿಡಿ. ಪಿನ್ ತೆಗೆದ್ಬಿಟ್ಟು ಇವಾಗ ಸ್ಟಿಚ್ ಹಾಕಿ. ನೋಡಿ ಇವಾಗ ನೀಟಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಸ್ಟ್ರೈಟಾಗಿ ಇಟ್ಕೊಬೇಕು ಸ್ಯಾರಿ. ಇವಾಗ ನೀಟಾಗಿ ಬರುತ್ತೆ ನೋಡಿ. ನಿಮ್ಗೆ ಬೇಕಂದರೆ ಗುಂಡು ಪಿನ್ಗಳು ಹಾಕ್ಕೊಂಡು ಮಾಡ್ಬೋದು ಫ್ರೆಂಡ್ಸ್. ಇದು ಕೆಲವರು ಮಿಷಿನ್ ಸ್ಟಿಚ್ಚೇ ಇಷ್ಟ ಇಷ್ಟಪಡ್ತಾರೆ ಫ್ರೆಂಡ್ಸ್. ಮಿಷಿನ್ ಸ್ಟಿಚ್ ಅಂದರೆ ಗಟ್ಟಿ ಇರುತ್ತೆ ಅಂದ್ಬಿಟ್ಟು ಮಿಷಿನ್ ಸ್ಟಿಚ್ ಇಷ್ಟಪಡ್ತಾರೆ. ಕೆಲವರು ಎಮ್ಮಿಂಗ್ ಕೇಳ್ತಾರೆ, ಎಮ್ಮಿಂಗು ಮಾಡಬೇಕಾಗುತ್ತೆ ಅವ್ರಿಗೆ. ಕಸ್ಟಮರ್ ಹೇಗೆ ಕೇಳ್ತಾರೋ ಹಾಗೆ ಮಾಡಬೇಕಾಗುತ್ತೆ ನಾವು. ಇವಾಗ ಕೆಲವ್ರು ಏನು ಮಾಡ್ತಾರೆ, ನನಗೆ ಮಿಷಿನ್ ಸ್ಟಿಚ್ಚೇ ಬೇಕು ಮೇಡಮ್, ಅದೇ ಗಟ್ಟಿ ಇದೆ, ನನಗೆ ಅದನ್ನೇ ಮಾಡಿ ಅಂತ ಹೇಳ್ತಾರೆ. ಹಂಗಾಗಿ ನಾನು ಮಿಷಿನ್ ಸ್ಟಿಚ್ಚೇ ಹಾಕ್ತೀವಿ. ಕೆಲವರು ಇಲ್ಲ ನನಗೆ ಇದು ಎಮ್ಮಿಂಗೇ ಬೇಕು, ಅದೇ ಮಾಡಿಕೊಡಿ ಅಂದರೆ ಅದನ್ನೇ ಕಸ್ಟಮರ್ ಹೇಗೆ ಕೇಳ್ತಾರೋ ಹಾಗೆ ಮಾಡಿಕೊಡ್ಬೇಕು ಫ್ರೆಂಡ್ಸ್. ಅಂದರೆ ಜಾಸ್ತಿ ಇವಾಗ ಫಾಲ್ ಹಾಕಿಸ್ಕೊಳ್ತಾ ಇರೋದು ಮಿಷಿನ್ ಸ್ಟಿಚ್ಚೇ ಹಾಕಿಸ್ಕೊಳ್ತಾ ಇದ್ದಾರೆ. ಈ ಥರ ಮಾಡಬೇಕು ಫ್ರೆಂಡ್ಸ್. ಈ ಥರ ಸೀರೆಗೆ ಸ್ಟಿಚ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್.
ಈ ಥರ ಲಾಸ್ಟಲ್ಲಿ ಫೋಲ್ಡ್ ಮಾಡ್ಕೊಬೇಕು ಫ್ರೆಂಡ್ಸ್. ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಹಾಕಬೇಕು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗಿ ಆದರೆ ನಾನು ಯಾವುದೇ ಒಂದು ನೋಟಿಫಿಕೇಷನ್ ಹಾಕಿದ್ರು ಫಸ್ಟು ನಿಮಗೆ ಬರುತ್ತೆ. ಈ ಥರ ದಾರ ಕಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್, ಇವಾಗ ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ.
ಏ ಬುಲೆಟ್ ಆರು ಆರು ಫೋನಲ್ಲಿ.
ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ. ಹ್ಞೂ ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಇದು ಎಲ್ಲೂ ರಿಂಕಲ್ಸ್ ಬಂದಿಲ್ಲ ಫ್ರೆಂಡ್ಸ್, ಎಲ್ಲೂ ರಿಂಕಲ್ಸ್ ಬಂದಿಲ್ಲ, ನೀಟಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಈಗ ನೀಟಾಗಿ ಎಲ್ಲ ಫಾಲು ಎಲ್ಲೂ ರಿಂಕಲ್ಸ್ ಬಂದಿಲ್ಲ, ಕ್ಲೀನಾಗಿ ಬಂದಿದೆ ಫ್ರೆಂಡ್ಸ್. ಈ ಥರ ಬರುತ್ತೆ, ಈ ಥರ ಬರುತ್ತೆ ನೋಡಿ, ಎಲ್ಲೂ ರಿಂಕಲ್ಸ್ ಬಂದಿಲ್ಲ. Thank you friends.